ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು ಏಕವಚನದಿಂದ ಏಕವಚನದಿಂದ ಬಹುವಚನಕ್ಕೆ ವಾಕ್ಯಗಳನ್ನು ಕನ್ವರ್ಟ್ ಮಾಡುವುದು ಅದರ ಬಗ್ಗೆ ತಿಳಿದುಕೊಳ್ಳುವ. ಏಕವಚನದಿಂದ ಬಹುವಚನಕ್ಕೆ ಬಹುವಚನಕ್ಕೆ means from singular sentences to plural. From singular to plural sentences. First, ಇದು ಏಕವಚನ, ಇದು ಬಹುವಚನ ವಾಕ್ಯಗಳನ್ನು ನೋಡುವ ನಾವೀಗ. Will discuss about from singular to plural sentences, how to convert. The first one is ಹುಡುಗಿ ಊಟ ಮಾಡಿದಳು. ಹುಡುಗಿ ಊಟ ಮಾಡಿದಳು. The girl ate. Ate meal. The girl ate meal. ಹುಡುಗಿ ಊಟ ಮಾಡಿದಳು. ಓಕೆ, ಇದು ಬಹುವಚನ ಅಂದ್ರೆ ಪ್ಲೂರಲ್ ಸೆಂಟೆನ್ಸಿಗೆ ಆಗುವಾಗ ಹುಡುಗಿ ಇದ್ದದ್ದು ಹುಡುಗಿಯರು, ಹುಡುಗಿಯರು ಊಟ ಮಾಡಿದಳು ಇದ್ದದ್ದು ಮಾಡಿದರು. Why? Because here there is ಹುಡುಗಿಯರು, so many girls. This is single girl. ಹುಡುಗಿ means single. So the girl ate meal, ಮಾಡಿದಳು. ಓಕೆ, ಹುಡುಗಿಯರು ಊಟ ಮಾಡಿದರು. This is ಮಾಡಿದಳು. Why? Because this is singular, ಹುಡುಗಿ only, like one girl. Here there is ಹುಡುಗಿಯರು, so many girls, so ಮಾಡಿದರು. So this is the plural word. ಮಾಡಿದಳು, ಮಾಡಿದರು, ಹುಡುಗಿ, ಹುಡುಗಿಯರು. ಸೊ ಎರಡನೇ ಸೆಂಟೆನ್ಸ್ ನೋಡಿ, ಇದನ್ನೇ ನಾವು ಬಾಯ್ಗೆ ಕನ್ವರ್ಟ್ ಮಾಡುವ. ನೋಡಿ, ಹುಡುಗ, ಹುಡುಗ ಊಟ ಮಾಡಿದನು. ಹುಡುಗ ಊಟ ಮಾಡಿದನು. This is single. ಹುಡುಗ, ಹುಡುಗ ಮೀನ್ಸ್ ಸಿಂಗಲ್. ಇಲ್ಲಿ ಊಟ ಸೇಮ್ ಮಾಡಿದನು, ಮಾಡಿದಳು ಗರ್ಲ್, ಮಾಡಿದನು boy. So the boy ate meal. ಹುಡುಗ ಊಟ ಮಾಡಿದನು. ಆಗ ಇಲ್ಲಿ ಏನು ಬಂತು ನೋಡಿ, ಹುಡುಗರು ಹುಡುಗಿಯರು, ಇಲ್ಲಿ ಹುಡುಗಿ ಹುಡುಗಿಯರು, ಹುಡುಗ ಹುಡುಗರು, ಹುಡುಗರು ಊಟ ಸೇಮ್ ಮಾಡಿದರು, ಮಾಡಿದರು ಅಂದ್ರೆ the boys ate meals. ಹುಡುಗಿ ಊಟ ಮಾಡಿದಳು, the girl ate meal. ಹುಡುಗಿಯರು ಊಟ ಮಾಡಿದರು means the girls had dinner. Girls had dinner. ಹುಡುಗರು ಊಟ ಮಾಡಿದರು means the boys ate or the boys had, the boys had dinner. Okay, so ಏಕವಚನ ಹುಡುಗಿ ಊಟ ಮಾಡಿದಳು, ಹುಡುಗಿಯರು ಊಟ ಮಾಡಿದರು, ಹುಡುಗ ಊಟ ಮಾಡಿದನು, ಹುಡುಗರು ಊಟ ಮಾಡಿದರು. Yes, so the third one is ಏಕವಚನ ಅಂದ್ರೆ ಸಿಂಗ್ಯುಲರ್ ಅಲ್ಲಿ ಬರೀತೇನೆ ನೋಡಿ. ನಾನು ಊಟ ಮಾಡಿದೆ ಆರ್ ಮಾಡಿದೆನು. ನಾನು ಊಟ ಮಾಡಿದೆ. I had lunch. I had lunch. ನಾನು ಊಟ ಮಾಡಿದೆ. ಈಗ ಇದು ಪ್ಲೂರಲ್ ಸೆನ್ಸ್ಗಾಗುವ. This sentence converted into plural tense. See here, ನಾನು ಇದ್ದದ್ದು ಇನ್ಸ್ಟೆಡ್ ಆಫ್ ನಾನು, ನಾವು ಊಟ ಮಾಡಿದೆವು. ನಾವು ಅಂದರೆ ಸೋ ಮೆನಿ ಪೀಪಲ್ಸ್, ಅಂದರೆ ನಾವು ಊಟ ಮಾಡಿದೆವು. We had lunch. We had lunch. ನಾವು ಅಂದರೆ ವಿ, ಆಗ ಇಲ್ಲಿ ಊ ಬರ್ತದೆ. ನಾವು ಊಟ ಮಾಡಿದೆವು. ನಾವು ಅಂದರೆ ಇಲ್ಲಿ ಪ್ಲೂರಲ್ ಆಗ್ತದೆ, ಮಾಡಿದೆವು plural word. So fourth one, ಮಗು ಗಿಡವನ್ನು ನೆಟ್ಟಿತು. ಮಗು ಗಿಡವನ್ನು ನೆಟ್ಟಿತು.
ಇದು singular. ಮಗು ಅಂದ್ರೆ one child. So the child planted a tree. The child planted a tree. Like uh, plant, okay. The child planted a plant. Like ಗಿಡ means small, tree means like ಮರ. ಮಗು ಸೊ ಗಿಡವನ್ನು ನೆಟ್ಟಿತು. The child planted a plant or like the ನಾವೀಗ ಯಾವುದಾದ್ರೂ ಒಂದು ಸೆಂಟೆನ್ಸ್ ಅನ್ನು ಡೈರೆಕ್ಟ್ ಇಂಗ್ಲೀಷ್ಗೆ ಕೆಲವೊಮ್ಮೆ ಕನ್ವರ್ಟ್ ಮಾಡುವಾಗ ನಮಗೆ ಡೈರೆಕ್ಟ್ ವರ್ಡ್ಸ್ಗಳು ಸಿಗುವುದಿಲ್ಲ. ಸೊ ನಾನು ಟ್ರೀ ಅಂತ ಮೆನ್ಷನ್ ಮಾಡಿದ್ದು. ಮಗು ಗಿಡವನ್ನು ನೆಟ್ಟಿತು. ಮಕ್ಕಳು, ಇಲ್ಲಿ ಗಿಡ ಅಂತ ಹೇಳಿದ್ರೆ ಸಿಂಗಲ್ ಆಯ್ತು. ಸಿಂಗಲ್ ಅಂದ್ರೆ singular ಅಲ್ಲಿ. ಇಲ್ಲಿ ಮಕ್ಕಳು, ಮಗು ಇದ್ದದ್ದು ಮಕ್ಕಳು ಆಗ್ತದೆ. ಮಕ್ಕಳು ಗಿಡಗಳನ್ನು, ಬಹುವಚನ ಅಂತಾಗುವಾಗ ನಾವು ಸಿಂಗಲ್ ಇದ್ದ ವರ್ಡ್ ಅನ್ನು ನಾವು ಡಬಲ್ ಅಂದ್ರೆ ಬಹುವಚನ, ಮೋರ್ ದ್ಯಾನ್ ಒನ್. ಗಿಡಗಳನ್ನು, ಗಿಡಗಳನ್ನು ನೆಟ್ಟರು, ನೆಟ್ಟಿತು ಇದ್ದದ್ದು ನೆಟ್ಟರು ಆಗ್ತದೆ. ಆಗ ಮಗು ಗಿಡವನ್ನು ನೆಟ್ಟಿತು, ಮಕ್ಕಳು ಗಿಡವನ್ನು ನೆಟ್ಟರು. The children planted, the children planted plants or trees. Plants ಇಲ್ಲಿ ಕೂಡ ನಾವು ಇದನ್ನು ಇನ್ಸ್ಟೆಡ್ ಆಫ್ ಟ್ರೀ ಪ್ಲಾಂಟ್ ಅಂತ ಬರಿಬೋದು. The child planted a plant, the children planted plants. So many plants, ಗಿಡಗಳನ್ನು. ಓಕೆ, ನಾನು ಊಟ ಮಾಡಿದೆ, I had lunch. ನಾವು ಊಟ ಮಾಡಿದೆವು, we had lunch. ಮಗು ಗಿಡವನ್ನು ನೆಟ್ಟಿತು, the child planted a plant. ಮಕ್ಕಳು ಗಿಡಗಳನ್ನು ನೆಟ್ಟರು, the children planted plants. ಮಗು, ಮಕ್ಕಳು. So the fifth one is fifth one is ನಾನು ನಾನು ಗಿಡವನ್ನು ನೆಟ್ಟೆನು, ನೆಟ್ಟೆನು ಆರ್ ನೆಟ್ಟೆ. ನಾನು ಗಿಡವನ್ನು ನೆಟ್ಟೆ means I planted a plant. I planted a plant. Okay, so the plural ನಾನು ಇನ್ಸ್ಟೆಡ್ ಆಫ್ ನಾ ಇನ್ಸ್ಟೆಡ್ ಆಫ್ ನಾನು ನಾವು ಪ್ಲೂರಲ್ಗೆ ಬರುವಾಗ ಗಿಡಗಳನ್ನು, ನಾವು ಗಿಡಗಳನ್ನು ನೆಟ್ಟೆ ಇದ್ದದ್ದು ನೆಟ್ಟೆವು. Because ನಾವು so many people, like we planted trees. ನಾವು means we, we planted plants.
We planted plants. Sixth one ನೋಡಿ, ನಾನು ಪ್ರವಾಸ ಹೋದೆ. ನಾನು ಪ್ರವಾಸ ಹೋದೆ ಆರ್ ಹೋದೆನು, ಹೋದೆ. ನಾನು ಪ್ರವಾಸ ಹೋದೆ means I went on a trip. I went on a trip. ನಾನು ಇದ್ದದೀಗ ಇಲ್ಲಿ ಏನಾಯಿತು? ನಾವು, ನಾವು ಪ್ರವಾಸ ಹೋದೆ ಇದ್ದದ್ದು ಹೋದೆವು, ಉ ಆ್ಯಡ್ ಆಗ್ತದೆ ಇಲ್ಲಿ. ಆಗ ಪ್ಲೂರಲ್ ಸೆನ್ಸಿಗೆ ಆಗುವಾಗ ನಾವು ಪ್ರವಾಸ ಹೋದೆವು means we went on a trip. We went on a trip. ನಾನು ಗಿಡವನ್ನು ನೆಟ್ಟೆ, I planted a plant. ನಾವು ಗಿಡಗಳನ್ನು ನೆಟ್ಟೆವು, we planted plants. ನಾನು ಪ್ರವಾಸ ಹೋದೆ, I went on a trip. ನಾವು ಪ್ರವಾಸ ಹೋದೆವು, we went on a trip. So the next one, seventh one is, seventh one, ಅವನು ಆಟ ಆಡಿದನು. ಅವನು ಆಟ ಆಡಿದನು. ಅವನು means he. Okay, he played, he played the game. ಈಗ ಇಲ್ಲಿ ನೋಡಿ, ಅವನು ಇದ್ದದ್ದು ಇಲ್ಲಿ ಅವರು. ಓಕೆ, ಆಟ ಸೇಮ್, ಆಡಿದನು ಇನ್ಸ್ಟೆಡ್ ಆಡಿದರು, ಅವರು ಆಟ ಆಡಿದರು. ಸೊ ಅವನು ಆಟ ಆಡಿದನು, he played the game. ಅವರು ಆಟ ಆಡಿದರು ಬದಲು ನಾವು ಅವರು ಆಟಗಳು ಅಂತ ಮಾಡಬೇಕು. ಅವರು ಆಟಗಳನ್ನು, ಅವರು ಆಟಗಳನ್ನು ಆಡಿದರು. ಆಟ means like one play, only one, like here there is not mentioned which game that is. So ಅವನು ಆಟ ಆಡಿದನು, ಒನ್ ಗೇಮ್ ಓನ್ಲಿ. ಸೊ ಅವರು ಆಟಗಳನ್ನು, ಸೋ ಮೆನಿ ಗೇಮ್ಸ್, ಅವರು ಆಟಗಳನ್ನು ಆಡಿದರು. So the they played the games, they played games, so many games. So the eighth one is, here there is ಅವನು ಇನ್ಸ್ಟೆಡ್ ಅವಳು ಕಮಿಂಗ್, ಅವಳು ಆಟ ಆಡಿದಳು, ಅವರು ಆಟಗಳನ್ನು ಆಡಿದರು, that is same. So the eighth one is, ಅವಳು ಪುಸ್ತಕ ಓದುತ್ತಿದ್ದಾಳೆ. ಅವಳು ಪುಸ್ತಕ, ಸಿಂಗ್ಯುಲರ್, ಒನ್ ಪುಸ್ತಕ, ಓಕೆ, ಒನ್ ಬುಕ್. ಅವಳು ಪುಸ್ತಕ ಓದಿದಳು means she is reading a book. She is reading a book. ಅವಳು, she is read the book. Okay, she is read the book. ಅವಳು ಪುಸ್ತಕ ಓದಿದಳು ಆರ್ ಅವಳು ಪುಸ್ತಕ ಓದುತ್ತಿದ್ದಾಳೆ is coming. She is reading the book. ನಾವು ಅವಳು ಪುಸ್ತಕ ಓದಿದಳು, she read the book. Okay, so ಅವಳು ಇನ್ಸ್ಟೆಡ್ ಅವರು. ಅವರು ಪುಸ್ತಕಗಳನ್ನು ಪುಸ್ತಕಗಳನ್ನು ಓದಿದರು means they read the books. Books, so many books. ಪುಸ್ತಕಗಳ, ಪುಸ್ತಕ ಸಿಂಗ್ಯುಲರ್, ಪುಸ್ತಕಗಳು ಪ್ಲೂರಲ್. ಸೊ ಪುಸ್ತಕ ಓದಿದಳು, ಅವರು ಪುಸ್ತಕಗಳನ್ನು ಓದಿದರು. So many books they read. Okay, ಅವಳು ಪುಸ್ತಕ ಓದಿದಳು means she read the book. ಅವರು ಪುಸ್ತಕಗಳನ್ನು ಓದಿದರು means they read the books. ನಾವು ಲಾಸ್ಟ್ ಒನ್ ಒಂದು ನೋಡ್ಕೊಳ್ಳಿ. ಲಾಸ್ಟ್ ಒನ್ ಕೊನೆಯದೊಂದು ಹೇಳ್ತೇನೆ, ನೋಡ್ಕೊಳ್ಳಿ ನೀವು. ಇದು ನಾವು ಇಲ್ಲಿ ಜೆಂಡರ್ ಮೆನ್ಷನ್ ಮಾಡ್ತಾ ಇಲ್ಲ. ನಾಯಿ, here there is, we didn't mention any gender. So ನಾಯಿ ಬೊಗಳಿತು, single dog. Okay, this is ನಾಯಿ ಮೀನ್ಸ್ ಸಿಂಗಲ್ ಡಾಗ್. ನಾವು ಡಾಗ್ ಬೊಗಳಿತು, ಬಾರ್ಕ್ಸ್, ಬಾರ್ಕ್ಸ್. ನಾಯಿ ಬೊಗಳಿತು, ನಾಯಿಗಳು ಬೊಗಳಿದವು, ಬೊಗಳಿದವು. ನಾಯಿ, ನಾಯಿಗಳು, ನಾಯಿಗಳು ಬೊಗಳಿದವು. Dogs are, dogs are barked. Okay, so many dogs. ನಾಯಿ, ನಾಯಿಗಳು, ಬೊಗಳಿತು, ಬೊಗಳಿದವು. So many dogs. So last one ಇದು ನಾಯಿ ಬೊಗಳಿತು, ಡಾಗ್ ಬಾರ್ಕ್ಸ್. ನಾಯಿಗಳು ಬೊಗಳಿದವು, ಡಾಗ್ಸ್ ಆರ್ ಬಾರ್ಕ್ಡ್. ನನ್ನ ಈ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ. Thank you for watching.